ಎಲ್ಲರಿಗೂ ನಮಸ್ಕಾರ, Bhargavis info ಗೆ ಸ್ವಾಗತ. ಈ ದಿನ ನಾನು ಶ್ರೀ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಒಂಬತ್ತನೇ ಉಪಶೀರ್ಷಿಕೆಯಾದ ಬೊಂಕು ದೀಪವೇ ತಂಟೆ ಎಂಬುದರ ಅಡಿಯಲ್ಲಿ ಬರುವ ಸಾಲುಗಳ ಸಾರಾಂಶವನ್ನ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮೊದಲನೇ ಕಗ್ಗ, ಮಂದಾಕ್ಷಿ ನಮಗೆ ಇಹುದು ಬಲು ದೂರ ಸಾಗದದು ಸಂದೆ ಮುಸುಕಿನೊಳು ಇಹುದು ಜೀವನದ ಪಥವು, ಒಂದು ಎಟುಕದ ಕೈಗೆ ಏನೋ ಕಣ್ಕೆಣಕುವುದು ಸಂಧಿಯವೇ ನಮ್ಮ ಗತಿ ಮಂಕುತಿಮ್ಮ. ಅಂದ್ರೆ ನಮ್ಗೆ ವರ್ತಮಾನ ಘಟನೆಗಳನ್ನ ಹೇಳುವಂತ ಶಕ್ತಿ ದೇವರು ಕೊಟ್ಟಿದ್ದಾನೆ. ಹಾಗೆ ಭವಿಷ್ಯದಲ್ಲಿ ನಡೆಯುವಂತ ಘಟನೆಗಳನ್ನು ಸಹ ಕೆಲವರು ಹೇಳ್ತಾರೆ. ಹಾಗೆ ಹೇಳ್ದಂತ ಘಟನೆಗಳನ್ನ ನಾವು ನೆರವೇರಿಸ್ಕೋಬೇಕು ಅಂದ್ರೆ ವರ್ತಮಾನದಿಂದಲೇ ಸಹ ನಾವು ಪ್ರಯತ್ನ ಪಡ್ಬೇಕಾಗತ್ತೆ. ಈ ರೀತಿ ನಾವು ನಮ್ಮ ಭವಿಷ್ಯದ ಕನಸನ್ನ ನನಸಾಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳುವಾಗ ಯಾವ್ದೋ ಒಂದು ವಿಷಯ ಬಂದು ನಮ್ಮ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡುತ್ತೆ, ಆಕರ್ಷಣೆ ಮಾಡುತ್ತೆ. ಆಗ ನಾವು ಮಾಡ್ತಾ ಇರುವಂತ ಪ್ರಯತ್ನನ ಬಿಟ್ಟು ಹೊಸ ವಿಷಯದ ಬಗ್ಗೆ ಆಸಕ್ತರಾಗಿ ಅಲ್ಲಿಗೆ ಹೊರಟೋಗ್ತೀವಿ. ಆಗ ನಾವು ಮಾಡ್ತಾ ಇರೋ ಪ್ರಯತ್ನದ ಗತಿ ಏನಾಯ್ತು, ನಮ್ಮ ಗುರಿಯ ಸ್ಥಿತಿ ಎಲ್ಲಿಗೆ ಬಂತು, ನಾವು ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಡಿ ವಿ ಜಿಯವರು ನಮ್ಮನ್ನ ಕೇಳ್ತಾರೆ. ಎರಡನೇ ಕಗ್ಗ, ಬೆಂಕಿ ಉಂಡೆಯ ಬೆಳಕು ಬೆಣ್ಣೆಯುಂಡೆಯ ಬೆಳಕು ಮಂಕು ವಿಡಿಸಲು ಸಾಕು ಮಣ್ಣುಂಡೆ ಕಣ್ಗೆ, ಶಂಕೆಗೆಡಗಿರಿಯಲ್ಲಿ ಶಂಕೆಗೆಡೆ ಇರದು ಕತ್ತಲೆಯ ಜಗವನ್ನು ಕವಿಯೇ ಬೊಂಕು ದೀವಿಗೆ ತಂಟೆ ಮಂಕುತಿಮ್ಮ. ಅಂದ್ರೆ ನಮ್ಮ ಕಣ್ಣುಗಳು ಸೂರ್ಯ, ಚಂದ್ರ ಅಥವಾ ಪ್ರಕೃತಿನ ನೋಡೋದಿಕ್ಕೆ ನಿಷ್ಕಲ್ಮಶವಾಗಿ ಯೋಗ್ಯವಾಗಿರ್ತವೆ. ಹಾಗೆ ಜೀವನದಲ್ಲೂ ಸಹ ತುಂಬಾ ನಿಷ್ಕಲ್ಮಶವಾಗಿ ನಮ್ಮ ಕಣ್ಣುಗಳು ಎಲ್ಲವನ್ನ ನೋಡ್ತಾ ಇರುತ್ತೆ. ನಾವು ಖುಷಿಯಿಂದ ಇರ್ತೀವಿ, ಸಂತೋಷದಿಂದ ಇರ್ತೀವಿ. ಆದ್ರೆ ಈ ಸೂರ್ಯ ಸೂರ್ಯ ಚಂದ್ರನ ನೋಡ್ಬೇಕಾದ್ರೆ ಯಾವ್ದೋ ಒಂದು ಮಣ್ಣಿನ ಕಣ ಉಂಡೆಯಾಗಿ ಬಂದು ನಮ್ಮ ಕಣ್ಣಿಗೆ ತಾಗಿದ್ರೆ ನಮ್ಮ ದೃಷ್ಟಿ ಮಂದವಾಗುತ್ತೆ, ನಾವು ಡಿಸ್ಟ್ರಾಕ್ಟ್ ಆಗ್ತೀವಿ. ಇದೇ ರೀತಿ ಜೀವನದಲ್ಲೂ ಸಹ ಅನುಮಾನ ಅನ್ನೋದು ಒಂದ್ಸರಿ ಬಂದು ತಾಗಿದ್ರೆ ನಮ್ಮ ನೋಡುವಂತ ದೃಷ್ಟಿ ಚೇಂಜ್ ಆಗುತ್ತೆ. ಇದು ಸರಿನಾ, ಖಂಡಿತ ಸರಿಯಲ್ಲ ಅಂತ ಹೇಳ್ತಾರೆ. ಮೂರನೇ ಕಗ್ಗ, ಇರಲಿ ಜೀವ ರಹಸ್ಯ ಅರೆ ಪರದೆ ಒಳಗೆ ಅಡಗಿ, ಅರಸಿ ವರಿಸುವರು ಯಾರು ಬೀದಿ ಬತ್ತಲೆಯ ಅರಳೆಪ್ಪಿದು ಅದು ಅಡಗಿರ್ದೊಡೆ ಆಗ ನಮ್ಮ ಎದೆ ಕಣ್ಣ ಸುರಸತೆಯ ಕುತಕದಿಂ ಮಂಕುತಿಮ್ಮ. ಇದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಜೀವನದಲ್ಲಿ ರಹಸ್ಯಗಳು ತುಂಬಾ ಇದೆ. ನಾವು ಎಲ್ಲವನ್ನು ಎಲ್ಲರ ಹತ್ರ ಹೇಳೋ ಅಗತ್ಯ ಇರೋದಿಲ್ಲ. ರಹಸ್ಯಗಳಿಗೆ ಅದರದೇ ಆದಂತ ಬೆಲೆ ಇರುತ್ತೆ. ನಾವು ಎಷ್ಟು ರಹಸ್ಯಗಳನ್ನ ಗೌಪ್ಯವಾಗಿಟ್ಟಿರ್ತೀವೋ ನಮ್ಮ ಜೀವನಕ್ಕೆ ಬೆಲೆ ಹೆಚ್ಚಾಗಿರುತ್ತೆ. ರಸ್ತೆನಲ್ಲಿ ನಾವು ಅರಬತ್ತಲೆಯಾಗಿ ಓಡಾಡ್ತಾ ಇದ್ರೆ ನಮ್ಗೆ ಯಾರಾದ್ರೂ ಮರ್ಯಾದೆ ಕೊಡ್ತಾರಾ, ಬೆಲೆ ಕೊಡ್ತಾರಾ, ನಮ್ ಹುಡ್ಕೊಂಡ್ ಬಂದು ಮಾತಾಡ್ಸೋ ಪ್ರಯತ್ನ ಪಡ್ತಾರಾ? ಇಲ್ಲ ಅಲ್ಲ. ಹಾಗೆ ನಾವು ರಸ್ ರಹಸ್ಯಗಳನ್ನೆಲ್ಲಾ ಹೇಳಿದ ನಂತರ ನಮ್ಮ ಜೀವನಕ್ಕಾಗ್ಲಿ ನಮ್ಗಾಗ್ಲಿ ಬೆಲೆ ಇರೋದಿಲ್ಲ ಅನ್ನೋ ಒಂದು ಕಿವಿ ಮಾತನ್ನ ಡಿ ವಿ ಜಿಯವರು ನಮ್ಗೆ ಹೇಳ್ತಿದ್ದಾರೆ. ನಾಲ್ಕನೇ ಕಗ್ಗ, ಅರೆಗಣ್ಣು ನಮದು ಎಂದು ಕೊರ ಕೊರಗಿ ಫಲವೇನು, ಅರೆ ಬೆಳಕು ಧರೆಯೊಳು ಎಂದು ಒರಲಿ ಸುಖವೇನು, ಇರುವ ಕಣ್ಣು ಇರುವ ಬೆಳಕಿನೊಳು ಆದನಿತ ನೋಡಿ ಪರಕಿಸಿದೊಡೆ ಅದು ಲಾಭ ಮಂಕುತಿಮ್ಮ. ದೇವರು ನಮ್ಗೆ ಅರೆಗಣ್ಣನ್ನ ಕೊಟ್ಟಿದ್ದಾನೆ ಅಂತ ಏ ಕೊರಗಿದ್ರೆ ಏನ್ ಪ್ರಯೋಜನ? ಕೊಟ್ಟಿರುವಂತ ಅರೆಗಣ್ಣಲ್ಲೇ ನಾವು ಏನನ್ನ ನೋಡ್ಲಿಕ್ಕೆ ಸಾಧ್ಯ ಒಳ್ಳೆಯದನ್ನ, ಅದನ್ನ ನೋಡಿ ಅದರಿಂದ ಲಾಭ ತಗೊಂಡ್ರೆ ನಮ್ಮಷ್ಟು ಸುಖಿಗಳು ಯಾರೂ ಇರುದಿಲ್ಲ. ನಮಗೆ ಏನ್ ಕೊಡ್ಬೇಕು, ಎಷ್ಟು ಕೊಡ್ಬೇಕು ಅನ್ನೋದು ಆ ದೇವರಲ್ಲಿ ಲೆಕ್ಕ ಇದ್ದೇ ಇರುತ್ತೆ. ಹಾಗಾಗಿ ಆತ ನಮಗೆ ಸಲ್ಲಬೇಕಾದನ್ನ ಕೊಟ್ಟಿರ್ತಾನೆ, ಅದನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾರೆ. ಐದನೇ ಕಗ್ಗ, ಒಂದು ಇಹುದು ಉಪಾಯ ಓರ್ವರಡನ ಅರೆಗಣ್ಣುಗಳು ಒಂದೊಂದು ಸತ್ಯ ಅಂಶ ಕಿರಣಗಳ ಪಿಡಿದು ಒಂದು ಕೂಡಿದೊಡೆ ಅವರ್ಗಳ ಇವನಲ್ಲಿವನು ಆಗ ಮುಂದು ಸಾಗುವೆವು ಮಂಕುತಿಮ್ಮ. ಅಂದ್ರೆ ಅರೆಗಣ್ಣನ್ನ ನಾವು ಸತ್ಯದ ಹಾದಿನ ಹಿಡ್ಕೊಂಡು ಹೋಗೋದಾದ್ರೆ ಎಷ್ಟು ಜನರಿಗೆ ಅರೆಗಣ್ಣುಗಳಿದೆ, ಆ ತರ ಎಲ್ಲರೂ ಸತ್ಯದ ಹಾದಿ ತಮಗೆ ಕಾಣುವಷ್ಟು ಸತ್ಯದ ಹಾದಿನಲ್ಲಿ ಹೋಗ್ತಾ ಇದೆ. ಸತ್ಯದ ದಾರಿ ತುಂಬಾ ಎಕ್ಸ್ಟೆಂಡ್ ಆಗುತ್ತೆ, ಅಂದ್ರೆ ಸತ್ಯದ ಹಾದಿ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನನಗೆ ತಿಳಿದಷ್ಟು ವಿಷಯನ ನಾನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.